ನಮಸ್ತೆ ಕರ್ನಾಟಕ, ಈ ಬಾರಿಯ ಅರವತ್ತೊಂಬತ್ತನೇ ರಾಜ್ಯೋತ್ಸವದ ಪ್ರಯುಕ್ತ ನಾವು ಮಾಡಿರುವ ಅರವತ್ತೊಂಬತ್ತು ವಿಶೇಷ ವಿಷಯಗಳ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವೇನಾದ್ರೂ ಈ ಸರಣಿಯ ಭಾಗ ಒಂದು ನೋಡಿಲ್ಲ ಅಂದ್ರೆ ತಪ್ಪದೇ ಭಾಗ ಒಂದನೇ ವಿಡಿಯೋ ನೋಡ್ಕೊಂಡ್ ಬನ್ನಿ. I button ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಭಾಗ ಒಂದನೇ ವಿಡಿಯೋ ನಿಮಗೆ ಸಿಗುತ್ತೆ.
That's it. Back pad. Anil Kumble has become the first Indian bowler to capture ten wickets in an
ಅತಿ ಹೆಚ್ಚು ಟೆಸ್ಟ್ ವಿಕೆಟ್ ಪಡೆದ ಭಾರತ ತಂಡದ ಬೌಲರ್ ಆಗಿದ್ದ ನಮ್ಮ ಕನ್ನಡಿಗ ಅನಿಲ್ ಕುಂಬ್ಳೆಯವರು ಒಂದೇ ಟೆಸ್ಟ್ ಇನ್ನಿಂಗ್ಸ್ನಲ್ಲಿ ಎಲ್ಲ ಹತ್ತು ವಿಕೆಟ್ಗಳನ್ನು ಪಡೆದು ವಿಶ್ವದ ಎರಡೇ ಬೌಲರ್ಗಳಲ್ಲಿ ಒಬ್ಬರಾದರು ಹಾಗೂ ಭಾರತದ ಏಕೈಕ ಬೌಲರ್ ಆಗಿದ್ದಾರೆ.
ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ.
ನಟನೆ ಮತ್ತು ಹಿನ್ನೆಲೆ ಗಾಯನ ಎರಡರಲ್ಲೂ ಯಶಸ್ಸು ಕಂಡ ಏಕೈಕ ನಾಯಕ ನಟ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ರವರಿಗೆ ಅವರ ಹಿನ್ನೆಲೆ ಗಾಯನಕ್ಕೆ ರಾಷ್ಟ್ರ ಪ್ರಶಸ್ತಿ ಪಡೆದ ಏಕೈಕ ನಾಯಕ ನಟ. ಇವರ ಜೀವನ ಚೈತ್ರ ಚಿತ್ರದ ನಾದಮಯ ಹಾಡಿಗೆ ಅತ್ಯುತ್ತಮ ಹಿನ್ನೆಲೆ ಗಾಯಕ ರಾಷ್ಟ್ರ ಪ್ರಶಸ್ತಿ ಪಡೆದಿದ್ದಾರೆ.
ಹಾಸನದ ಶ್ರವಣಬೆಳಗೊಳವು ಹದಿನೆಂಟು ಮೀಟರ್ ಎತ್ತರದ ಗೊಮ್ಮಟೇಶ್ವರನ ಪ್ರತಿಮೆಗೆ ನೆಲೆಯಾಗಿದೆ. ವಿಶ್ವದ ಅತಿ ಎತ್ತರದ ಸ್ವತಂತ್ರ ಏಕಶಿಲೆಯ ಪ್ರತಿಮೆಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ.
ನೀವು ಈ ವಿಷಯ ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ. ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಚಿಕಾಗೋದಲ್ಲಿ ವಿಶ್ವಧರ್ಮಗಳ ಸಂಸತ್ತಿನಲ್ಲಿ ಪ್ರಸಿದ್ಧ ಭಾಷಣ ಕೊಡಲು ಚಿಕಾಗೋಗೆ ಹೋಗಲು ಆರ್ಥಿಕ ಸಹಾಯ ಮಾಡಿದ್ದು ನಮ್ಮ ಮೈಸೂರಿನ ಮಹಾರಾಜರಾದ ಹತ್ತನೇ ಚಾಮರಾಜ ಒಡೆಯರವರು.
ಭಾರತದ ನಾಯಕ ನಟನ ಹೆಸರಿನಲ್ಲಿ ಇರುವಂತ ಅತಿ ಉದ್ದದ ರಸ್ತೆ ಯಾವುದು ಅಂತ ನಿಮಗೆ ತಿಳಿದಿದೆಯಾ? ಅದು ನಮ್ಮ ನಿಮ್ಮ ನೆಚ್ಚಿನ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರಿನಲ್ಲಿದೆ. ಈ ರಸ್ತೆಯು ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಎಂದು ಕರೆಯಲ್ಪಡುತ್ತದೆ ಹಾಗೂ ಇದು ಹದಿನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದವಿದ್ದು ಇದು ಬನಶಂಕರಿಯಿಂದ ಕೆಂಗೇರಿಯ ಮಾರ್ಗವಾಗಿರುತ್ತದೆ. ಕಾವೇರಿಯ ಉಗಮ ಸ್ಥಾನ ಕೊಡಗಿನ ಬಗ್ಗೆ ನಿಮಗೆ ಗೊತ್ತಾ? ಭಾರತೀಯ ಸೇನಾ ಪಡೆಗೆ ಇಬ್ಬರು ಜನರಲ್ ಅನ್ನು ನೀಡಿದ ಕೀರ್ತಿ ನಮ್ಮ ಕೊಡಗು ಜಿಲ್ಲೆಗೆ ಸಲ್ಲುತ್ತದೆ. ಅದರಲ್ಲಿ ಒಬ್ಬರು field marshal K M Cariappa ಮತ್ತು ಜನರಲ್ ಕೆ ಎಸ್ ತಿಮ್ಮಯ್ಯರವರು. ಫೀಲ್ಡ್ ಮಾರ್ಷಲ್ ಕರಿಯಪ್ಪರವರ ಪುತ್ರ ಕೆ ಸಿ ಕರಿಯಪ್ಪರವರು ಏರ್ ಮಾರ್ಷಲ್ ಕೂಡ ಆಗಿದ್ದಾರೆ. ಹಾಗೂ ಕೊಡಗು ಜಿಲ್ಲೆ ಇಪ್ಪತ್ತೆಂಟು ಜನ ಲೆಫ್ಟಿನೆಂಟ್ ಜನರಲ್ ಅನ್ನು ಮತ್ತು ಹಲವಾರು ಸೈನಿಕರನ್ನು ಭಾರತ ಸೇನೆಗೆ ನೀಡಿದೆ. ಭಾರತೀಯ ಹಾಕಿ ತಂಡಕ್ಕೆ ಐದು ಜನ ನಾಯಕರನ್ನು ಮತ್ತು ಐವತ್ತಾರಕ್ಕಿಂತ ಹೆಚ್ಚು ಜನ ಆಟಗಾರರನ್ನು ನೀಡಿದ ಕೀರ್ತಿ ಕೊಡಗಿಗೆ ಸಲ್ಲುತ್ತದೆ.
ಇತಿಹಾಸದಲ್ಲೇ ಮೊಟ್ಟ ಮೊದಲ ಕನ್ನಡ ಪತ್ರಿಕೆಯು ಮಂಗಳೂರು ಸಮಾಚಾರವಾಗಿದ್ದು, ಇದನ್ನು ಪ್ರಾರಂಭಿಸಿದವರು ಜರ್ಮನ್ ಮೂಲದ ಹರ್ಮನ್ ಮೋಗ್ಲಿಂಬ್ ಎಂಬ ಕನ್ನಡ ಪ್ರೇಮಿ. ಈ ಒಂದು ಪತ್ರಿಕೆಯನ್ನು ಜುಲೈ ಒಂದು ಸಾವಿರದ ಎಂಟುನೂರ ನಲವತ್ಮೂರರಂದು ಪ್ರಾರಂಭಿಸಲಾಯಿತು.
ಈಜಿಪ್ಟಿನ ಅಲೆಕ್ಸಾಂಡರಿಯಾದ ಗ್ರೇಟ್ ಲೈಬ್ರರಿಯ ಹಸ್ತಪ್ರತಿಗಳಲ್ಲಿ ಮಂಗಳೂರನ್ನು ಉಲ್ಲೇಖಿಸಲಾಗಿದೆ. ರೋಮನ್ ಇತಿಹಾಸವು ಮಂಗಳೂರನ್ನು ನೇತ್ರಾಸ್ ಅಂದರೆ ನೇತ್ರಾವತಿ ನದಿಯ ಪ್ರಧಾನ ಸ್ಥಳದ ಬಂದರ್ ಪೋರ್ಟ್ ಎಂದು ವಿವರಿಸುತ್ತದೆ, ಏಕೆಂದರೆ ಹಳೆಯ ಬಂದರ್ ಪೋರ್ಟ್ ಗುರುಪುರನ್ ನೇತ್ರಾವತಿ ನದಿಗಳ ಸಂಗಮದಲ್ಲಿದೆ.
ನಮ್ಮ ಮೈಸೂರಿನ ಮಹಾರಾಜರಾದ ಹತ್ತನೇ ಚಾಮರಾಜ ಒಡೆಯರವರು ಇಡೀ ಭಾರತಕ್ಕೆ ಮೊದಲನೆಯ ಬಾರಿಗೆ ಮೈಸೂರು ರಾಜ್ಯದಲ್ಲಿ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಜನಪ್ರತಿನಿಧಿ ಸಭೆಯನ್ನು ಪ್ರಾರಂಭಿಸಿದರು.
ಎರಡನೇ ವಿಶ್ವ ಯುದ್ಧದಲ್ಲಿ ಅಕ್ಕಿಯ ಕೊರತೆ ಹೆಚ್ಚಾದಾಗ ಆಕಸ್ಮಿಕವಾಗಿ ನಮ್ಮ ಕರ್ನಾಟಕದವರಾದ ಮಾವಲಿ ಟಿಫನ್ ರೂಮ್ ಎಂಟಿಆರ್ ರವರು ರವೆ ಇಡ್ಲಿಯನ್ನು ಪರಿಚಯಿಸಿದ್ದರು.
ಇಡೀ ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರುವ ರಾಜ್ಯವು ನಮ್ಮ ಕರ್ನಾಟಕ. ನಮ್ಮ ಕರ್ನಾಟಕದಲ್ಲಿ ಒಟ್ಟು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿದೆ.
ಬೆಂಗಳೂರು ಭಾರತದ ಅತಿ ದೊಡ್ಡ ಮತ್ತು ವಿಶ್ವದ ನಾಲ್ಕನೇ ಟೆಕ್ ಹಬ್ ಎಂದು ಪ್ರಸಿದ್ಧವಾಗಿದೆ. ಆದ್ದರಿಂದ ಬೆಂಗಳೂರನ್ನು ಸಿಲಿಕಾನ್ ವ್ಯಾಲಿ ಎಂದು ಕರೆಯಲಾಗುತ್ತದೆ.
ಮಹಾರಾಷ್ಟ್ರದಲ್ಲಿರುವ ಎಲ್ಲೋರಾದ ಕೈಲಾಸನಾಥ ದೇವಸ್ಥಾನವು ನಿರ್ಮಿಸಿರುವುದು ನಮ್ಮ ಕನ್ನಡಿಗರೇ. ಅವರು ರಾಷ್ಟ್ರಕೂಟದ ಅರಸರಾದ ಮೊದಲನೇ ಕೃಷ್ಣ.
ನಮ್ಮ ಕರ್ನಾಟಕದ ವೃಕ್ಷಮಾತೆ ಎಂದು ಕರೆಯಲ್ಪಡುವ ಸಾಲುಮರದ ತಿಮ್ಮಕ್ಕ ಅವರು ಸುಮಾರು ಎಂಟು ಸಾವಿರಕ್ಕಿಂತ ಹೆಚ್ಚು ಆಲದ ಮರಗಳನ್ನ ನೆಟ್ಟಿ ನೀರುಣಿಸಿ ಅದನ್ನು ಬೆಳೆಸಿದ ತಾಯಿ. ಇವರ ಈ ಮಹಾನ್ ಕಾರ್ಯಕ್ಕೆ ಭಾರತ ಸರ್ಕಾರವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ ನೀಡಿ ಅವರನ್ನು ಗೌರವಿಸಲಾಗಿದೆ.
ಮೈಸೂರು ರಾಜರಂತ ರಾಜರು ಇದ್ದರೆ ನಮಗೆ ಸ್ವಾತಂತ್ರ್ಯವೂ ಬೇಡ, ಪ್ರಜಾಪ್ರಭುತ್ವವೂ ಬೇಡ ಎಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ನಮ್ಮ ಮೈಸೂರು ಜಯಚಾಮರಾಜೇಂದ್ರ ಒಡೆಯರ್ ಬಗ್ಗೆ ಹಾಡಿ ಹೊಗಳಿದ ರೀತಿ. ಹಿರಿಯಬೆನಕಲ್ಲು ಗ್ರಾಮದ ಒಂದು ಅಪರಿಚಿತ ತಾಣವಿದೆ. ಆ ತಾಣವು ಮೂರು ಸಾವಿರದಿಂದ ನಾಲ್ಕು ಸಾವಿರ ವರ್ಷಗಳಷ್ಟು ಹಳೆಯದು ಎಂದು ಅಂದಾಜಿಸಲಾಗಿದೆ. ಗ್ರಾಮದ ಮೋರಿಯರ ಬೆಟ್ಟದ ಮೇಲೆ ನೂರಾರು ಮಾನವ ನಿರ್ಮಿತ ಇತಿಹಾಸ ಪೂರ್ವ ಶಿಲಾ ಸಮಾಧಿಗಳು ಅಂದರೆ ಡಾಲ್ಮೆನ್ಸ್ ಮತ್ತು ಗುಹೆ ವರ್ಣಚಿತ್ರಗಳು ಕುತೂಹಲಕಾರಿ ಸಂದರ್ಶಕರನ್ನು ಸ್ವಾಗತಿಸುತ್ತದೆ.
ನಮ್ಮ ಹೆಮ್ಮೆಯ ಕನ್ನಡಿಗರಾದ ರಾಹುಲ್ ದ್ರಾವಿಡ್ ಅವರು ತಮ್ಮ ವೃತ್ತಿ ಜೀವನದಲ್ಲಿ ಆಡಿದ ಇನ್ನೂರ ಎಂಬತ್ತಾರು ಟೆಸ್ಟ್ ಇನ್ನಿಂಗ್ಸ್ಗಳಲ್ಲಿ ಗೋಲ್ಡನ್ ಡಕ್ಕಿಗೆ ಔಟ್ ಆಗದ ಅನನ್ಯ ದಾಖಲೆಯನ್ನು ಹೊಂದಿದ್ದಾರೆ.
ಭಾರತದ ಮೊಟ್ಟ ಮೊದಲ ಸ್ಲೋ ಮೋಷನ್ ಗೀತೆ ಯಾವುದು ಅಂತ ನಿಮಗೆ ಗೊತ್ತಿದೆಯಾ? ಅದು ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರು ನಟಿಸಿರುವಂತಹ ಹಾಗೂ ಪುಟ್ಟಣ್ಣ ಕಣ್ಗಾಲ್ ರವರು ನಿರ್ದೇಶಿಸಿರುವಂತಹ ನಾಗರಹಾವು ಚಿತ್ರದ ಬಾರೆ ಬಾರೆ ಗೀತೆ.
ಭಾರತದಾದ್ಯಂತ ನಡೆಯುವ ಎಲ್ಲ ಚುನಾವಣೆಗಳಲ್ಲೂ ಬಳಸುವ ಚುನಾವಣಾ ಶಾಯಿಯು ತಯಾರಾಗುವುದು ನಮ್ಮ ಕರ್ನಾಟಕದಲ್ಲಿ.